ಅರಸಕೆರೆ ನಗರದಲ್ಲಿ ಮಡಿವಾಳ ಮಾಚಿದೇವ ಜಯಂತಿ ಆಚರಣೆಯನ್ನು ಇಂದು ತಾಲೂಕು ಆಡಳಿತ ವತಿಯಿಂದ ತಾಲೂಕು ಕಚೇರಿ ಕಂದಾಯ ಭವನದಲ್ಲಿ ಆಚರಿಸಲಾಯಿತು ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರಾದ ಶ್ರೀ ಕೆಎಂ ಶಿವಲಿಂಗೇಗೌಡ ದೀಪ ಬೆಳಗಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು ಈ ಕಾರ್ಯಕ್ರಮದಲ್ಲಿ ಸಮಾಜದ ಅಧ್ಯಕ್ಷ ಬಾಗೇಶ್ಪುರ್ ಶಿವಣ್ಣ ಮಾಜಿ ಅಧ್ಯಕ್ಷ ಶಿವಕುಮಾರ್ ತಹಸೀಲ್ದಾರ್ ಎಂಜೆ ಸಂತೋಷ್ ಕುಮಾರ್ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಚಂದ್ರಶೇಖರ್ ಸಮಾಜದ ಮುಖಂಡರಾದ ಅಶೋಕ್ ದೇವರಾಜ್ ಡಿಎಂ ಕುರ್ಕೆ ಸುರೇಶ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು ಚರಿತ್ರೆ ಬಹಳ ದೊಡ್ಡದಿದೆ ಹಿಂದೆ ಹನ್ನೆರಡನೇ ಶತಮಾನಕ್ಕೆ ಬರುವ ಮುಂಚೆ ಈ ಮನುಕುಲದಲ್ಲಿ ಬಹಳ ಜಿಜ್ಞಾಸೆ ಕಿತ್ತಾಟ ಅಸೂಯೆ ಮೇಲ್ವರ್ಗ ತಳವರ್ಗ ಆಜಾತಿ ಉಪಜಾತಿ ಬಹಳ ಬಹಳ ಅದನ್ನ ಹೇಳಲಿಕ್ಕೆ ಪೇರು ಅದನ್ನ ಒಂದು ಪುಸ್ತಕ ಓದಿದೆ ನಾನು ನನಗೆ ರೋಮಾಂಚಕ ಅಲ್ಲ ಆ ರೀತಿ ಉಳಿತಕ್ಕಂಥವರು ದರ್ಪದಿಂದ ಈ ಮನುಕುಲವನ್ನ ಆಳ್ತಾ ಇರ್ತಕ್ಕಂಥ ಕಾಲ ಶತಮಾನಗಳಲ್ಲಿ ಹನ್ನೆರಡನೇ ಶತಮಾನ ಬರೋವರೆಗೂನು ಸಮಾನತೆ ಅಂತಕ್ಕಂಥ ಪ್ರಶ್ನೆ ಇಲ್ಲ ಮನುಷ್ಯರನ್ನ ಮನುಷ್ಯರು ಕಿತ್ತು ತಿಂತಕ್ಕಂಥದ್ದು ಮನುಷ್ಯರನ್ನ ಮನುಷ್ಯರು ಈ ಆಳಿಸಿ ಅವರನ್ನು ಅಗೌರವದಿಂದ ನೋಡ್ತಕ್ಕಂಥದ್ದು ಇಂಥ ಒಂದು ಪರಿಸ್ಥಿತಿ ಇತ್ತು ಆವಾಗ ಆ ಪರಮಾತ್ಮನಿಗೆ ನಾನು ತಿಳ್ಕೊಂಡು ನಮ್ಮ ಇತಿಹಾಸದಲ್ಲಿ ಎಲ್ಲ ಎಲ್ಲಿ ಅಧರ್ಮ ಅಶಾಂತಿ ಹೆಚ್ಚಾಗುತ್ತೆ ಮನುಕುಲಕ್ಕೆ ಎಲ್ಲಿ ಧಕ್ಕೆ ಬರುತ್ತೆ ಅವತ್ತು ಆ ಪರಮಾತ್ಮ ಅವತರಿಸ್ತಾರೆ ಅವತರಿಸಿ ಕಾಲಜ್ಞಾನವನ್ನು ಕೊಟ್ಟು ಆ ಮನುಕುಲವನ್ನು ಆ ಸಂಕಷ್ಟದ ರೀತಿಯಿಂದ ಪಾರು ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಕಾಲಜ್ಞಾನ ಬಂದಿದೆ ಆ ಕಾಲಜ್ಞಾನದಲ್ಲಿ ಇದು ಒಂದು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಬೋದು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಬಸವಣ್ಣನವರು ಪ್ರಮುಖರಾಗಿ ಬಸವಣ್ಣರ ಆದಿಯಾಗಿ ಈ ಸಮಾಜ ಸುಧಾರಣೆ ಮಾಡ್ತಕ್ಕಂಥ ಈ ಮನುಕುಲದಲ್ಲಿರ್ತಕ್ಕಂಥ ಅಸಹ್ಯವಾದ ವರ್ತನೆಗಳನ್ನು ಕಿತ್ತಾಕಿ ನಾವೆಲ್ಲ ಮನುಷ್ಯರು ಮನುಷ್ಯರಾಗಿ ಬಾಳೋಣ ಅಂತಕ್ಕಂಥ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಂಥ ಶರಣರಲ್ಲಿ ಮಡಿವಾಳ ಮಾಚಿದೇವರು ಒಬ್ಬರು ಆಗ ಅವರು ಮಡಿವಾಳ ಮಾಚಿದೇವರು ಅವರ ವೃತ್ತಿಯನ್ನು ಆಗ ವೃತ್ತಿ ಮೇಲೆ ಜನಾಂಗದ ವೈಶಿಷ್ಟ್ಯತೆ ಅವರ ಕುರುವು ಸಿಗ್ತಾ ಇದೆ ಆ ಮಡಿವಾಳ ಮಾಚಿದೇವರು ಬಟ್ಟೆಗಳನ್ನು ಎಲ್ಲರ ಬಟ್ಟೆಗಳನ್ನು ಒಗೆಯತ್ತಕ್ಕಂಥ ಶುದ್ಧಗೊಳಿಸ್ತಕ್ಕಂಥ ಶುಭ್ರಗೊಳಿಸ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾರೆ ಹನ್ನೆರಡನೇ ಶತಮಾನದಲ್ಲಿ ನೋಡಿ ಪ್ರತಿಯೊಬ್ಬರಿಗೂ ಒಂದೊಂದು ವೃತ್ತಿ ಇದೆ ಪ್ರತಿಯೊಬ್ಬ ಶರಣರಿಗೂ ಅವರ ಹೇಳ್ತಾ ಕ್ರ ಇತಿಹಾಸನ ಬಹಳ ದೊಡ್ಡದಿದೆ ಪ್ರತಿಯೊಬ್ಬರು ವೃತ್ತಿಯಿಂದಲೇ ಶರಣರಾಯ್ತಾರೆ ವೃತ್ತಿಯಿಂದಲೇ ತಮ್ಮ ಕಾಯಕವನ್ನು ಮಾಡುವುದರ ಜೊತೆಯಲ್ಲೇ ಈ ಮನುಕುಲವನ್ನು ದಾಳಿಗೆ ತರ್ತಕ್ಕಂಥ ತಿದ್ದತಕ್ಕಂಥ ಮನುಕುಲದಲ್ಲಿದ್ದಂಥ ಅಸಭ್ಯ ವರ್ತನೆಗಳನ್ನು ತೆಗೆದಾಕ್ತಕ್ಕಂಥ ನಿಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅದರಲ್ಲಿ ಮಡಿವಾಳ ಮಾಚಿದೇವರು ಒಬ್ಬರು ಶರಣರ ಬಟ್ಟೆಯನ್ನು ಒಗೆಯುವುದರ ಮೂಲಕ ಶ್ರದ್ಧಾ ಭಕ್ತಿಯಿಂದ ಕಾಯಕವನ್ನು ಮಾಡ್ತಾ ಇದ್ದಂಥ ಮಾಚಿದೇವರು ಅವರು ದೊಡ್ಡ ಇತಿಹಾಸ ಕುರುಷರಾಗ್ತಾರೆ ಈ ಸಮಾಜವನ್ನು ತಿಂತಕ್ಕಂಥದರಲ್ಲಿ ಅವ್ರದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಹಿತವಚನಗಳನ್ನು ಸಾಹಿತ್ಯಗಳನ್ನು ಎಲ್ಲ ಕಡೆ ಬಿಚ್ಚಿ ಅವರು ಉತ್ತಮವಾಗಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ನಾವು ತಿಳ್ಕೋಬೇಕು ಹನ್ನೆರಡನೇ ಶತಮಾನದಲ್ಲಿ ಯಾವಾಗ ಮುನುಕುಲದ ದಾರಿ ತಪ್ಪತಕ್ಕಂಥ ಕೆಲಸ ಆಗುತ್ತೆ ಆಗ ಹೆಂಗೆ ಶರಣರು ಬಂದಿದ್ದಾರೋ ಅದೇ ರೀತಿ ನೀವು ನಮಗೆ ತಿಳಿದಂತೆ ಇರ್ತಕ್ಕಂಥ ಕಥಾಭಾಗದಲ್ಲಿ ರಾಮಾಯಣ ಮಹಾಭಾರತಗಳು ಕೂಡ ಅದೇ ಕಾಲಕ್ಕಾಗಿ ಬಂದಿರತಕ್ಕಂಥ ಹೋಗ್ತಕ್ಕಂಥದನ್ನ ನಮ್ಮ ಇವತ್ತಿನ ಜೀವನಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ನಿದರ್ಶನಗಳನ್ನು ನಾವು ಆಯ್ಕೆ ಮಾಡ್ಕೊಬೇಕಾಗಿತ್ತು ರಾಮಾಯಣದಲ್ಲಿ ಶ್ರೀ ವಿಷ್ಣು ಪರಮಾತ್ಮನೇ ಅವತರಿಸಿ ಈ ಧರೆಗೆ ಬರ್ತಾನೆ ಈ ಧರೆಯಲ್ಲಿ ಅವತ್ತೇ ಮಡಿವಾಡ್ರಿದ್ದರು ತ್ರೇತ್ರಯುಗದಲ್ಲೇ ಹಸುರಿದ್ರು ಅಂತಕ್ಕಂಥದ್ದನ್ನು ತ್ರೇತ್ರಯುಗದಲ್ಲೇ ಹೇಳಿದ್ದಾರೆ ಈ ಯುಗದಲ್ಲ ತ್ರೇತ್ರಾಯುಗದಲ್ಲೇ ಶ್ರೀರಾಮಚಂದ್ರನಿಗೆ ಹೋಗಿ ಸೀತಾದೇವಿಯನ್ನು ಬಿಟ್ಟ ಹೇಳ್ತೀಯ ನೀನು ಅಂತ ಹೇಳಿ ಕಿವಿನಲ್ಲಿ ಹೇಳಿದ್ರು ಒಬ್ಬ ರಾಜನಿಗೆ ಆಗ ತನ್ನ ಹೆಂಡತಿಯನ್ನೇ ಕಾಡಿಗಟ್ಟಿ ಶಿಕ್ಷೆಗೆ ಗುರಿಪಡಿಸ್ತಕ್ಕಂಥ ಪರೀಕ್ಷೆಗೆ ಗುರಿಪಡಿಸ್ತಕ್ಕಂಥ ಕಾಲ ತ್ರೇಥಾಯುಗದಲ್ಲಿತ್ತು ಜಾತಿ ವ್ಯವಸ್ಥೆ ಅವತ್ತೇ ಹೊಟ್ಟೋಲದಲ್ಲಿ ಇಂಥ ಅವರಿಗೆ ಜನಸಾಮಾನ್ಯರಿಗೆಲ್ಲ ಅವಕಾಶ ಇತ್ತು ಒಬ್ಬ ಅಗಸ ಕೂಡ ಹೋಗಿ ಒಬ್ಬ ರಾಜನಿಗೆ ಬುದ್ಧಿ ಹೇಳ್ತಕ್ಕಂಥ ಪ್ರವೃತ್ತಿ ಇರ್ತಕ್ಕಂಥ ಪ್ರೇರ್ಥಾಯುತವತ್ತು ಅದು ಹೋಗ್ತಕ್ಕಂಥ ಕಾಲ ಬಂದಾಗ ಸ್ವತಃ ಶ್ರೀ ವಿಷ್ಣುವೇ ಬಂದು ಕೃತ್ಯವನ್ನು ಸಂಹಾರ ಮಾಡಿದ್ವಿ ಧರ್ಮ ರಾಮರಾಜ್ಯವನ್ನು ಸ್ಥಾಪನೆ ಮಾಡಿದ್ವಿ ಇವೆಲ್ಲ ಇತಿಹಾಸ ಈ ಇತಿಹಾಸಗಳಿಂದಲೂ ನಾವು ಮಾಡಿಕೊಂಡು ಹೋಗ್ತಾ ಇದೀವಿ ಸ್ವಲ್ಪ ನಾವು ಈಗ ಅದ ಇದ್ವಿ ನಾವು ಈ ಕಲೀಗದಲ್ಲಿ ಸ್ವಲ್ಪ ಮನುಕುಲ ಸ್ವಲ್ಪ ದಾರಿ ತಟ್ಟು ಹೋಗ್ತಾ ಇದೀವಿ ಅಧರ್ಮ ಸ್ವಲ್ಪ ಎಲ್ಲೋ ಒಂದು ಕಡೆ ಅಧರ್ಮ ಜಾಸ್ತಿ ಆಗ್ತಾ ಇದೆ ಏನಪ್ಪಾ ಇದು ಅಂತಕ್ಕಂಥ ಭಾವನೆ ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ ಸ್ವಲ್ಪ ಹುಟ್ಟಾಕ ಇದೆ ಅದೇ ರೀತಿ ಯುಗದಲ್ಲಿ ಅದೇ ಪರಮಾತ್ಮ ಅಧರ್ಮವನ್ನ ಹೆಚ್ಚಾಕಿ ಧರ್ಮರಾಜ್ಯ ಸ್ಥಾಪನೆಗೋಸ್ಕರ ಅವತರಿಸಿರ್ತಕ್ಕಂಥ ಇತಿಹಾಸವೂ ಕೂಡ ಇದೆ ಅದನ್ನೆಲ್ಲ ನಾವು ಮಾಡಿಕೊಂಡ್ರೆ ಹಠ ಮಾಡಿ ದುಡಿಯೋದ್ರ ಕೇಳ್ತಾ ಹಠ ಅಂತಕ್ಕಂಥ